1400 ಕೋಟಿ ರೂಪಾಯಿ ಹೂಡಿಕೆ ಮಾಡಲು ಬಂದ ಮುತ್ತಯ್ಯ ಮುರಳೀಧರನ್. ಸ್ನೇಹಿತರೆ, ಶ್ರೀಲಂಕಾದ ಸ್ಪಿನ್ ಮಾಂತ್ರಿಕ ಮುತ್ತಯ್ಯ ಮುರಳೀಧರನ್ ರವರು ಕ್ರಿಕೆಟ್ನಿಂದ ನಿವೃತ್ತಿ ಹೊಂದಿದ ಬಳಿಕ ಶ್ರೀಲಂಕಾದಲ್ಲಿ ಮುತ್ತಯ್ಯ ಬೆವರೇಜಸ್ ಅಂಡ್ ಕಾನ್ಫೆಕ್ಷನರೀಸ್ ಎಂಬ ಸಾಫ್ಟ್ ಡ್ರಿಂಕ್ಸ್ ಬಿಸ್ನೆಸ್ ಶುರು ಮಾಡಿದ್ದು ನಿಮಗೆ ಗೊತ್ತೇ ಇದೆ. ಈಗ ಮುರಳೀಧರನ್ ರವರು ತಮ್ಮ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡೋದಕ್ಕೆ ಕರ್ನಾಟಕವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಕರ್ನಾಟಕ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಗಳ ಸಚಿವ MB Patil ರವರು ಹೇಳಿರುವಂತೆ ಮೊದಲು 230 ಕೋಟಿ ರೂಪಾಯಿ ವೆಚ್ಚದಲ್ಲಿ ಶುರುವಾಗಬೇಕಿದ್ದ ಪ್ರಾಜೆಕ್ಟು ಇಂದು 1000 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಶುರುವಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಪ್ರಾಜೆಕ್ಟು 1400 ಕೋಟಿ ರೂಪಾಯಿ ದಾಟಲಿದೆ ಅಂತ ಹೇಳಿದ್ದಾರೆ. 46 ಎಕರೆ ಭೂಮಿಯನ್ನು ರಾಜ್ಯ ಸರ್ಕಾರ ಈಗಾಗಲೇ ನೀಡಿದ್ದು, 1000 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಚಾಮರಾಜನಗರದಲ್ಲಿ ಸಾಫ್ಟ್ ಡ್ರಿಂಕ್ ಉತ್ಪಾದಕ ಘಟಕವನ್ನು ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಧಾರವಾಡದಲ್ಲಿಯೂ ಸಹ ಬೆವರೇಜ್ can ಉತ್ಪಾದಕ ಘಟಕವನ್ನು ಆರಂಭಿಸುವ ಯೋಜನೆಯನ್ನು ಸಹ ಮುತ್ತಯ್ಯ ಮುರಳೀಧರನ್ರವರು ಹೊಂದಿದ್ದಾರೆ. ರೇಣುಕಾಸ್ವಾಮಿ ಕೇಸ್ ವಿಚಾರಕ್ಕೆ ಸಂಬಂಧಿಸಿದಂತೆ ಇಂಟರ್ನಲ್ SIT ಟೀಮನ್ನು ರಚಿಸಿದ ಪೊಲೀಸ್ ಇಲಾಖೆ. ಸ್ನೇಹಿತರೆ, ರೇಣುಕಾಸ್ವಾಮಿ ಕೇಸು ತುಂಬಾ ಸೂಕ್ಷ್ಮ ಹಾಗೂ ವಿವಿಧ ಆಂಗಲ್ಗಳಲ್ಲಿ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿರೋದ್ರಿಂದ ವಿಶೇಷ ಟೀಮನ್ನು ರಚಿಸಲಾಗಿದೆ ಎಂದು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆದಂತಹ ಬಿ ದಯಾನಂದ್ ಅವರು ಹೇಳಿದ್ದಾರೆ. Deputy commissioner of police west division ನ ಗಿರೀಶ್ ರವರು ಇನ್ವೆಸ್ಟಿಗೇಷನ್ ಸೂಪರ್ವೈಸಿಂಗ್ ನ ಮಾಡ್ತಾ ಇದ್ದಾರೆ. ವಿಜಯನಗರದ assistant commissioner of police Chandan ರವರು ಚೀಫ್ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. Darshan ನೋಡಲು ಬಂದ ಪತ್ನಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಂಧನವಾಗಿರುವ Darshan ರನ್ನ ನೋಡಲು ಇದುವರೆಗೂ ಅವರ ಕುಟುಂಬದ ಸದಸ್ಯರು ಯಾರೂ ಬಂದಿರಲಿಲ್ಲ. ಇಂದು ಅವರ ಧರ್ಮಪತ್ನಿ ವಿಜಯಲಕ್ಷ್ಮಿ ಅವರು ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ಬಂದು Darshan ರವರನ್ನ ಭೇಟಿ ಮಾಡಿದ್ದಾರೆ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಪ್ರತಿಭಟನೆಗೆ ಮುಂದಾದ ಬಿಜೆಪಿ. ಪೆಟ್ರೋಲ್ ಡೀಸೆಲ್ ದರ ಏರಿಕೆ ವಿಚಾರವಾಗಿ ಬಿಜೆಪಿಯು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿದೆ. ನಿಮ್ಮ ಅಸಮರ್ಥ ಆಡಳಿತ, ಮತ ಬ್ಯಾಂಕ್ ಗಳಿಸುವುದಕ್ಕೆ ತಂದಂತಹ ಯೋಜನೆಗಳಿಗೆ ಜನರ ತೆರಿಗೆ ಹಣ ಉಪಯೋಗ ಮಾಡಿಕೊಂಡು ರಾಜ್ಯದ ಖಜಾನೆಯನ್ನ ಖಾಲಿ ಮಾಡಿದ್ದೀರಾ. ನೀವು ಅಧಿಕಾರದಲ್ಲಿ ಇರಲೇಬೇಕಂತಂದ್ರೆ ಬೆಲೆ ಏರಿಕೆ ಮಾಡಿ ಜನರನ್ನ ಸುಲಿಗೆ ಮಾಡೋದೊಂದೇ ನಿಮಗೆ ಉಳಿದಿರೋ ದಾರಿ. ತಪ್ಪು ನಿಮ್ಮಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರದತ್ತ ಬೊಟ್ಟು ಮಾಡಿ ಬೆಲೆ ಏರಿಕೆ ಆರೋಪದಿಂದ ತಪ್ಪಿಸಿಕೊಳ್ಳುವ ನಿಮ್ಮ ಪ್ರಯತ್ನ ರಾಜ್ಯದ ಜನರಿಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ಆರೋಪ ಮಾಡಿದ್ದಾರೆ. ಈ ಹಿಂದೆ ಬೆಲೆ ಎಷ್ಟಿತ್ತು ವೀಕ್ಷಕರೇ? ಈ ಹಿಂದೆ ಪೆಟ್ರೋಲ್ನ ಬೆಲೆ ಎಷ್ಟೆಷ್ಟು ಬದಲಾವಣೆ ಕಂಡಿದೆ ಅನ್ನೋದನ್ನ ನೋಡೋದಾದ್ರೆ, ಜೂನ್ 7ನೇ ತಾರೀಕು 2024ರಿಂದ ಜೂನ್ 15 2024ರವರೆಗೆ ಇನ್ ಟರ್ಮ್ಸ್ ಆಫ್ ಪೈಸೆಗಳಲ್ಲಿ ಮಾತ್ರ ಬದಲಾವಣೆ ಕಾಣ್ತಿದ್ದ ಪೆಟ್ರೋಲ್ ಬೆಲೆ ಜೂನ್ 16 2024ಕ್ಕೆ ಸಡನ್ ಆಗಿ 3 ರೂಪಾಯಿಗಳಷ್ಟು ಏರಿಕೆ ಕಂಡಿದೆ. ದಿಢೀರನೆ 3 ರೂಪಾಯಿಯಷ್ಟು ಬೆಲೆ ಏರಿಕೆ ಮಾಡಿರೋದು ನಿಜವಾಗ್ಲೂ ಜನರು ಒಂದು ಕ್ಷಣ ವೆಹಿಕಲ್ ಯೂಸ್ ಮಾಡೋದಾ ಬೇಡವಾ ಅಂತ ಯೋಚನೆ ಮಾಡೋ ಹಾಗಾಗಿದೆ. ಭಾರತದ ವಿವಿಧ ಮೆಟ್ರೋ ಸಿಟಿಗಳಲ್ಲಿ ಪೆಟ್ರೋಲ್ ಬೆಲೆ ಎಷ್ಟಿದೆ ಅಂತ ನೋಡೋದಾದ್ರೆ, ಚೆನ್ನೈನಲ್ಲಿ ಪೆಟ್ರೋಲ್ ಬೆಲೆ 100 ರೂಪಾಯಿ 75 ಪೈಸೆ ಇದೆ. ಕೋಲ್ಕತ್ತಾದಲ್ಲಿ 103 ರೂಪಾಯಿ 94 ಪೈಸೆ ಇದೆ.
ಮುಂಬೈನಲ್ಲಿ 104 ರೂಪಾಯಿ 21 ಪೈಸೆ ಇದೆ. ದೆಹಲಿನಲ್ಲಿ 94 ರೂಪಾಯಿ 7 ಪೈಸೆ ಇದೆ. ಇನ್ನು ಹೈಯೆಸ್ಟ್ ಪೆಟ್ರೋಲ್ ಪ್ರೈಸ್ ಇರೋದು ಹೈದರಾಬಾದ್ನಲ್ಲಿ, ಪರ್ ಲೀಟರ್ಗೆ 107 ರೂಪಾಯಿ 41 ಪೈಸೆ ಇದೆ. ಇನ್ನು ಲೋಯೆಸ್ಟ್ ಪೆಟ್ರೋಲ್ ಪ್ರೈಸ್ ಇರೋದು ಅಂಡಮಾನ್ ನಿಕೋಬಾರ್ನ ರಾಜಧಾನಿಯಾಗಿರುವಂಥ ಪೋರ್ಟ್ ಬ್ಲೇರ್ನಲ್ಲಿ, ಪರ್ ಲೀಟರ್ಗೆ 82.42 ಪೈಸೆ ಇದೆ. ಸ್ನೇಹಿತರೆ, ಇನ್ನು ಡೀಸೆಲ್ ಬೆಲೆಯಲ್ಲೂ 3 ರೂಪಾಯಿ 5 ಪೈಸೆ ಏರಿಕೆ ಕಂಡಿದೆ. ಜೂನ್ 7, 2024ರಂದು 86 ರೂಪಾಯಿ 27 ಪೈಸೆ ಇದ್ದ ಡೀಸೆಲ್ ಬೆಲೆ ಇಂದು 89 ರೂಪಾಯಿ 36 ಪೈಸೆ ಆಗಿದೆ. ರಾಜ್ಯ ಸರ್ಕಾರದ ಈ ನಿರ್ಧಾರದ ವಿರುದ್ಧ ಜನ ಆಕ್ರೋಶಗೊಂಡಿರೋದಂತೂ ನಿಜ. ಸ್ನೇಹಿತರೆ, ಭಾರತದ ವಿವಿಧ ಮೆಟ್ರೋ ಸಿಟಿಗಳಲ್ಲಿ ಡೀಸೆಲ್ ಬೆಲೆ ಎಷ್ಟಿದೆ ಅನ್ನೋದನ್ನು ಒಂದ್ಸತಿ ಗ್ಲ್ಯಾನ್ಸ್ ಮಾಡೋದಾದರೆ, ಕೋಲ್ಕತ್ತಾದಲ್ಲಿ 90 ರೂಪಾಯಿ 76 ಪೈಸೆ ಇದೆ. ಇನ್ನು ಮುಂಬೈನಲ್ಲಿ 92 ರೂಪಾಯಿ 15 ಪೈಸೆ ಇದೆ. ಇನ್ನು ದೆಹಲಿನಲ್ಲಿ 87 ರೂಪಾಯಿ 62 ಪೈಸೆ ಇದೆ. ಇನ್ನು ಹೈಯೆಸ್ಟ್ ಡೀಸೆಲ್ ಪ್ರೈಸ್ ಇರೋದು ಕೇರಳದ ತ್ರಿವೇಂದ್ರಂನಲ್ಲಿ 96 ರೂಪಾಯಿ 16 ಪೈಸೆ ಪರ್ ಲೀಟ್ರಿಗಿದೆ. ಇನ್ನು ಲೋಯೆಸ್ಟ್ ಡೀಸೆಲ್ ಪ್ರೈಸ್ ಇರೋದು ಅಂಡಮಾನ್ ನಿಕೋಬಾರ್ನ ರಾಜಧಾನಿಯಾಗಿರುವಂಥ ಪೋರ್ಟ್ ಬ್ಲೇರ್ನಲ್ಲಿ 78.1 ಪೈಸೆ ಪರ್ ಲೀಟ್ರಿಗಿದೆ.